ಚಾಲುಕ್ಯ ಕೋಚಿಂಗ್ ಸೆಂಟರ್ ಬಾಗಲಕೋಟ್, A P M C Shivasangama hotel ಹಿಂದುಗಡೆ, ಬಾಗಲಕೋಟೆ ನವನಗರ. ಈ ಕೋಚಿಂಗ್ ಸೆಂಟರ್ ವಿಶೇಷತೆ ಏನೆಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿನಿಗೂ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಎಂಟ್ರೆನ್ಸ್ ಎಕ್ಸಾಮ್ ಮುಗಿದ ಮೇಲೆ ಅದರೊಳಗೆ ಏಯ್ಟಿ ಅಬೋವ್ ಯಾರು ತಗೋತಾರೆ, ಅವರಿಗೆ ತರ್ಟಿ ಪರ್ಸೆಂಟೇಜ್ ಡಿಸ್ಕೌಂಟ್ ಇರುತ್ತೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯಕವಾಗಿದೆ. ಹಾಸ್ಟೆಲ್ ಮತ್ತು ಕ್ಲಾಸಸ್ ಹಿಡಿದು ಇಪ್ಪತ್ತೆರಡು ಸಾವಿರ ರೂಪಾಯಿ ಫೀ ಇಲ್ಲಿ. ಈ ಇಲ್ಲಿ ನಮ್ಮ ಅಣ್ಣನ ಮಗಳು ಸಹ ಇದು ಎಂಟ್ರೆನ್ಸ್ ಎಕ್ಸಾಮ್ ಬರೆದಳು. ಇಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡೋದರಿಂದ ಹತ್ತು ಸಾವಿರ ರೂಪಾಯಿ ಅಪ್ ಆ್ಯಂಡ್ ಡೌನ್ ಮಾಡುವವರಿಗೆ. ಎಕ್ಸಾಮ್ ಬರೆದ ಬಳಿಕ ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಅಂತೇಳಿ ತೆಗಿತಾರೆ. ಅದರೊಳಗೆ ಸೆಲೆಕ್ಟ್ ಆದವರಿಗೆ ಮೂರು ಸಾವಿರ ರೂಪಾಯಿ ಎಕ್ಸ್ಕ್ಯೂಸ್ ಇರುತ್ತೆ. ಇದರಲ್ಲಿ ಫಸ್ಟ್ ರೌಂಡ್ನಲ್ಲಿ ಸೆಲೆಕ್ಟ್ ಆದ್ರೆ, ಸೆಲೆಕ್ಟ್ ಆದ ನಂತರ ಸೆವೆನ್ ತೌಸಂಡ್ ಅಡ್ಮಿಷನ್ ಫೀ ಆಯಿತು. ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದಾರೆ ಬಾಗಲಕೋಟೆಯಲ್ಲಿ. ಹಾಗೆ ಇಲ್ಲಿ ಕೋಚಿಂಗ್ ತೊಗೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದರೆ, ಇಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತುಂಬ ಬೆನಿಫಿಟ್ ಇದೆ. ಏನಪ್ಪ ಅಂದರೆ, ಸ್ಟೇಟಿಗೆ ಅಂದರೆ ಇಲ್ಲಿ ಕೋಚಿಂಗ್ ತೊಗೊಂಡಂಥ ವಿದ್ಯಾರ್ಥಿಗಳು ಸ್ಟೇಟಿಗೆ ಫಸ್ಟ್ ಬಂದ್ರೆ ಅವರಿಗೆ ಐವತ್ತು ಸಾವಿರ ರೂಪಾಯಿ. ಕೋಚಿಂಗ್ ತೊಗೊಂಡಿರ್ತಾರಲ್ಲ, ಆ ಕೋಚಿಂಗ್ ಇದು ಕ್ಲಾಸ್ನಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳು ಇರ್ತಾರೆ, ಅದರೊಳಗೆ ಯಾರು ಫಸ್ಟ್ ಬಂದಿರ್ತಾರೆ ಅವರಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಗೋಲ್ಡ್ ಕೊಡಿಸ್ತಾರೆ. ಹಾಗೆ ಅಂದರೆ ಅವರು ಬೇರೆ ಬೇರೆ ಸ್ಕೂಲ್ನಿಂದ ಬಂದಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳು, ಆ ಸ್ಕೂಲ್ಗೆ ಯಾರು ಫಸ್ಟ್ ಬಂದಿರ್ತಾರೆ ಅವರಿಗೆ ಮೂರು ಸಾವಿರ ರೂಪಾಯಿ, ಹೀಗೆ ಅವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ. ಇಲ್ಲಿ ಕೋಚಿಂಗ್ ತೊಗೊಂಡಂಥ ಎಲ್ಲ ವಿದ್ಯಾರ್ಥಿಗಳು ಏಯ್ಟಿ ಅಬೋವೇ ಇದೆ ಎಲ್ಲರದು. ಹಾಗೆ ಪ್ರೀತಿಯ ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಹಾಗಾದರೆ ನಿಮ್ಮ ಮಕ್ಕಳೊಂದಿಗೆ ಚಾಲುಕ್ಯ ಕೋಚಿಂಗ್ ಸೆಂಟರ್ಗೆ ಒಮ್ಮೆ ಭೇಟಿ ನೀಡಿ, ನಿಮ್ಮ ಅಭಿಪ್ರಾಯವನ್ನು ಹೇಳಿ.